ಟೈಗರ್ ಕಾರ್ಯಾಚರಣೆ ಮಾಡೋದಿಲ್ಲ ಎಂದು ಮಂಗಳೂರು ನಗರ ಪಾಲಿಕೆಯ ಆಯುಕ್ತರು ಹೇಳಿದ ಬೆನ್ನಲ್ಲೇ ಮತ್ತೆ ಬೀದಿ ಬದಿ ವ್ಯಾಪಾರಿಗಳು ಟೈಗರ್ ಕಾರ್ಯಾಚರಣೆ ವಿರುದ್ಧ ಸರ್ವಿಸ್ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು. ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಂಗಡಿ ಬಿಟ್ಟು ಬಡವರ ಮೇಲೆ ಬುಲ್ಡೋಸರ್ ಹಾಕಿ, ಬಡವರ ಮೇಲೆ ಬುಲ್ಡೋಸರ್ ಹಾಕಿ, ಬಡವರ ಬದುಕುವ ನಾಶವ ಮಾಡಿದ ರೇಖಾ ಶೆಟ್ಟಿಗೆ ಧಿಕ್ಕಾರ, ರೇಖಾ ಶೆಟ್ಟಿಗೆ ಧಿಕ್ಕಾರ, ಸುಧೀರ್ ಶೆಟ್ಟಿಗೆ ಧಿಕ್ಕಾರ, ವೇದವ್ಯಾಸ್ ಕಾಮತಿಗೆ ಧಿಕ್ಕಾರ, ವೇದವ್ಯಾಸ್ ಕಾಮತಿಗೆ ಧಿಕ್ಕಾರ. ಬಡವರ ಮೇಲೆ ದಾಳಿಯ ಮಾಡಿ, ಬಡವರ ಮೇಲೆ ದಾಳಿಯ ಮಾಡಿ, ದೂರದಲ್ಲಿ ನಿಂತು ಚಂದ ನೋಡುವ, ದೂರದಲ್ಲಿ ನಿಂತು. ನಾವು 8 ಗಂಟೆ ರಾತ್ರಿ, ಬೆಳಿಗ್ಗೆ 10 ಗಂಟೆಯಿಂದ 8 ಗಂಟೆ ರಾತ್ರಿ ನೀವು ಪೊಲೀಸ್ ಹಿಡ್ಕೊಂಡು ಬರ್ಬೇಕು, ನೀವು ನಿಮ್ಮ ಆಫೀಸ್ಗೆ ಬರ್ಬೇಕಾದ್ರೆ.
ಅಲ್ಲ, ನಿಮ್ ಬಗ್ಗೆ ಎಲ್ಲ ನಿಮ್ಗೆ ನಮ್ಗೆ ಗೊತ್ತುಂಟು, ಎಲ್ಲ ವಿಷಯ ಗೊತ್ತುಂಟು.
ದಿವಸ 5ನೇ ದಿವಸ. ಯಾಕಂದ್ರೆ ನಾವು ಕಳ್ಳತನ ಮಾಡಿಲ್ಲ, ನಾವು ದಂಧೆ ನಡೆಸೋರಲ್ಲ, ನಾವು ಪ್ರಾಮಾಣಿಕವಾಗಿ ಬದುಕು ಸಾಗಿಸೋರು. ನಮ್ಮ ಮೇಲೆ ನಿಮ್ಮ ಪೌರುಷವನ್ನು ತೋರಿಸಿರಲ್ಲ, ನಾವು ಬಿಡೋದಿಲ್ಲ. ಎಂತ ಒಂದು ಅಮಾನವೀಯವಾಗಿ ವರ್ತನೆ ಮಾಡ್ತಕ್ಕಂತಹ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು 5 ದಿನಗಳಿಂದ ಇವತ್ತು ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಇವತ್ತು ಬುಲ್ಡೇಸರ್ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಈ ಬುಲ್ಡೇಜರ್ ದಾಳಿಯನ್ನ ಹಿಮ್ಮೆಟ್ಟಿಸಲು ಬೀದಿ ಬದಿ ವ್ಯಾಪಾರಸ್ಥರು 5 ದಿವಸನೂ ಕೂಡ ಏನು ಬೀದಿಯಲ್ಲಿದ್ದುಕೊಂಡು ಅದನ್ನು ನಾವು ತಡೆ ಮಾಡಿದ್ದೇವೆ.